ಯಾವುದ್ರಲ್ಲೂ ಅವರು ಉಪ್ಪು ಖಾರ ಏನೂ ಹಾಕೋದಿಲ್ಲ. ಮತ್ತು ನಮ್ಮ ಥರ ವೆರೈಟೀಸು ಸಿಗೋದಿಲ್ಲ. And it is not correct, you should not expect everywhere. ನನಗೆ ಅನ್ನ ಸಾರೇ ಬೇಕು, ಇಡ್ಲಿ ವಡೆನೇ ಬೇಕು ಅಂತಂದರೆ it is impossible. ಯಾರಿಗೂ ಒಂದು ಪೈಸದ ಇಂಗ್ಲೀಷು ಅರ್ಥ ಆಗೋದಿಲ್ಲ. ಅದೇ ಬರೀ ಅವರು ಸ್ಪ್ಯಾನಿಷ್ ಮಾತ್ರನೇ ಮಾತಾಡೋದು. ನೀವು ಎಲ್ಲಿ ಹೋದ್ರೂ ಅಷ್ಟೇ, ಸಿಟಿಗೆ ಹೋಗಿ, ವಿಲೇಜ್ಗೆ ಹೋಗಿ, ಟೌನ್ಗೆ ಹೋಗಿ, it is only Spanish. So all over South America except Brazil. So ಬರೀ ಸ್ಪ್ಯಾನಿಷೇ ಮಾತಾಡೋದು. ಸೊ ಅದು Costa Rica, Colombia, Ecuador and Peru. So ಈ 4 ದೇಶದಲ್ಲಿ ನಾನು ಶೂಟ್ ಮಾಡಿರೋದು. ಅಬೌಟ್ 200 ಸ್ಪೀಷೀಸ್ ನಾನು ಕವರ್ ಮಾಡಿದ್ದೀನಿ. ಸೊ
ಹಿಂದಿನ ಎಪಿಸೋಡಲ್ಲಿ ಹೇಳಿದ್ರಿ ಆ ಪಕ್ಷಿ ಒಂದು ಸೆಕೆಂಡ್ಗೆ 80 ಸಾರಿ ರೆಕ್ಕೆ ಬಡಿಯುತ್ತೆ ಅಂತ.
ಹೌದು,
ಸೊ ಅಷ್ಟು ಸ್ಪೀಡಾಗಿ ರೆಕ್ಕೆ ಬಡಿಯುತ್ತೆ ಅಂದರೆ ಹಾರ್ಟ್ ಬೀಟ್ ಎಷ್ಟಿರ್ಬೋದು?
ಅದು
thank you ಅಂತ ಹೇಳ್ತಾ ಇರೋದು ಈ ಎಪಿಸೋಡಿಗೆ ಮಾತ್ರ, ನಿಮ್ಮನ್ನು ಅಷ್ಟು ಸುಲಭಕ್ಕೆ ಬಿಡಲ್ಲ.
<laughs> my pleasure always. So
So ನಮ್ಮ ವೀಕ್ಷಕರಿಗೆ ನೀವೊಂದು ಪ್ರಾಮಿಸ್ ಮಾಡಿ ಸರ್, ನೆಕ್ಸ್ಟ್ ಎಪಿಸೋಡ್ ಯಾವುದು? ಸರ್ ನಮಸ್ತೆ,
ನಮಸ್ಕಾರ ಎಲ್ರಿಗೂ, ನಮಸ್ಕಾರ.
Nade Nudi ಗೆ ಮತ್ತೊಮ್ಮೆ ಸ್ವಾಗತ sir.
Thank you sir, thank you very much.
ಈಗ ನಾವು ಹಿಂದಿನ ಎಪಿಸೋಡಲ್ಲಿ ಹಮ್ಮಿಂಗ್ ಬರ್ಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನೀವು ಮುಖ್ಯವಾಗಿ 4 ಹಮ್ಮಿಂಗ್ ಬರ್ಡ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೈನ್ ಮಾಡಿದ್ರಿ.
ಹೌದು, ಕರೆಕ್ಟ್.
ಈಗ ಅದ್ರ ಮುಂದುವರೆದ ಭಾಗ ಮಾತಾಡೋರಿದ್ದೀವಿ.
ಹ್ಞೂ ಹಾಂ
ಅದಕ್ಕಿಂತ ಮುಂಚೆ ನಂದೊಂದು ಪ್ರಶ್ನೆ ಇದೆ. ಈ ಪಕ್ಷಿ ಪ್ರಭೇದ ಏನಿದೆ ಈಗ 1300 ಭಾರತದಲ್ಲಿ ಅಂತ ಹೇಳಿದ್ರಿ, ಅದನ್ನ ಎಷ್ಟು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ?
ಹ್ಞೂ ಹೌದು, ಓಕೆ. ಸೊ ಇದು ಬ್ರಾಡಾಗಿ ಅದನ್ನು ಏನು ಮಾಡಿದ್ದಾರೆ ಅಂದರೆ water birds, shore birds, forest birds, ground birds, desert birds, Himalayan birds ಮತ್ತು Migratory Birds.
Okay,
ಮೈಗ್ರೇಟರಿ ಬರ್ಡ್ಸಲ್ಲೂ there is another segment called passage migrants. Passage migrants ಅಂದರೆ they are here for only for a short time, 25-30 days ಅಷ್ಟೇ ಅದು. ಸೊ ಅದು ನಮ್ಮ ದೇಶ ಎಂಟ್ರಾಗಿ ಬೇರೆ ಕಡೆಗೆ ಹೊಟ್ಟೋಗುತ್ತೆ. So these are called passage migrants.
ಈ 7 ಕೆಟಗರಿ ಏನು ಹೇಳಿದ್ರಿ, ಒಂದೊಂದು ಕೆಟಗರಿನಲ್ಲಿ ಒಂದು 3ರಿಂದ 4 ಪಕ್ಷಿಗಳ ಹೆಸರು ಹೇಳ್ಬೋದಾ?
ಹಾಂ, ಖಂಡಿತ. ಸೊ ಇದರಲ್ಲಿ ನೀವು ವಾಟರ್ ಬರ್ಡ್ಸ್ ಅಂದರೆ ನಿಮಗೆ ಬಾತ್ಕೋಳಿಗಳು ಬರುತ್ತೆ, ಡಕ್ಸು, ಗೂಸ್ ಬರುತ್ತೆ, ಆಮೇಲೆ ಫ್ಲೆಮಿಂಗೋಸ್ ಬರುತ್ತೆ, ಪೆಲಿಕನ್ಸ್ ಬರುತ್ತೆ, ಈಗ್ರೆಟ್ಸ್ ಬರುತ್ತೆ, ಆಮೇಲೆ ಗ್ರೇ ಹೆರಾನು, ಇದೆಲ್ಲ ಇದರಲ್ಲಿ ವಾಟರ್ ಬರ್ಡ್ಸಲ್ಲಿ ಬರುತ್ತೆ. ಆಮೇಲೆ ಫಾರೆಸ್ಟ್ ಬರ್ಡಲ್ಲಿ ಬಂದು ನಿಮಗೆ ಪೀಕಾಕು, ಆಮೇಲೆ ಪ್ಯಾರೆಟು, ಫೆಸೆಂಟ್ಸು. ಸೊ ಇದೆಲ್ಲ ನಿಮಗೆ ಫಾರೆಸ್ಟ್ ಬರ್ಡ್ಸಲ್ಲಿ ಬರುತ್ತೆ. ಗ್ರೌಂಡ್ ಬರ್ಡ್ಸ್ ಅಂದರೆ it is like city dwellers, ನಮ್ಮ ಪಿಜನ್ನು ಮತ್ತು ಕಾಗೆ, ಬುಲ್ಬುಲ್ಸು, ಇವೆಲ್ಲ ಸಿಟಿ ಡ್ವೆಲ್ಲರ್ಸ್ ಇದು. ಸೊ ಇದು ಸಹ ಗ್ರೌಂಡ್ ಬರ್ಡ್ ಕ್ಯಾಟಗರಿಗೆ ಬರುತ್ತೆ. ಹಿಮಾಲಯನ್ ಬರ್ಡ್ಸ್ ತೊಗೊಂಡ್ರೆ ನಿಮಗೆ ಹಿಮಾಲಯನ್ ಮೋನಲ್ಲು ಮತ್ತು ಚಿಯರ್ ಫೆಸೆಂಟು. ಸೊ ಈ ಥರ high altitude birds. Minla is a very small bird, fire tailed minla ಬರುತ್ತೆ. ಸೊ ಅದರಲ್ಲೂ ಬೇಕಾದಷ್ಟು ಕ್ಯಾಟಗರಿಗಳು ಬರುತ್ತೆ. ಮತ್ತು ಡೆಸರ್ಟ್ ಬರ್ಡ್ಸಲ್ಲಿ ಬಂದು ನಿಮಗೆ ಮೇಯ್ನ್ಲಿ ಗ್ರೇಟ್ ಇಂಡಿಯನ್ ಬಸರ್ಡು, ಆಮೇಲೆ ಸ್ಯಾಂಡ್ ಗ್ರೌಸು, ಇದು ಮೆಕ್ವಿನ್ಸ್ ಬಸರ್ಡು, ಇದೆಲ್ಲ ನಿಮಗೆ ಡೆಸರ್ಟ್ ಬರ್ಡಲ್ಲಿ ಬರುತ್ತೆ. ಆಮೇಲೆ ನಿಮಗೆ ಶೋರ್ ಬರ್ಡ್ಸ್ ಅಂತ ಹೇಳ್ತೀವಿ. ಶೋರ್ ಬರ್ಡ್ಸ್ ಅಂದರೆ ಇದು ವೇಡರ್ಸ್ ಕ್ಯಾಟಗರಿಗೆ ಬರುತ್ತೆ. ಇದರಲ್ಲಿ ನಿಮಗೆ ಫ್ರೆಶ್ ವಾಟರ್ ಸ್ಪೀಶೀಸ್ ಬೇರೆ, ಸಾಲ್ಟ್ ವಾಟರ್ ಸ್ಪೀಶೀಸ್ ಬೇರೆ, ಆಮೇಲೆ ನಿಮಗೆ ಇದರಲ್ಲಿ ಮಾರ್ಷ್ ಲ್ಯಾಂಡ್ ಇದರಲ್ಲಿ ಬರೋದು ಬೇರೆ. ಸೊ ಇದರಲ್ಲಿ ನಿಮಗೆ ಶೋರ್ ಬರ್ಡ್ಸಲ್ಲಿ ಟರ್ನ್ಸು, ಗಲ್ಸು, ಬೂಬೀಸು, ಸೊ ಇದೆಲ್ಲ ನಿಮಗೆ ಶೋರ್ ಬರ್ಡ್ಸಲ್ಲಿ ಬರುತ್ತೆ. ಲಾಸ್ಟ್ ಒನ್ ಬಂದು ಇವಾಗ Migratory Birds. ಮೈಗ್ರೇಟರಿ ಬರ್ಡ್ಸಲ್ಲೂ ಎರಡು ವಿಧ ಇದೆ. ಒಂದು ಲಾಂಗ್ ಮೈಗ್ರೆಂಟ್ಸು, ಒಂದು ಪ್ಯಾಸೇಜ್ ಮೈಗ್ರೆಂಟ್ಸ್. ಪ್ಯಾಸೇಜ್ ಮೈಗ್ರೆಂಟ್ಸ್ అంటే it is there only for 3 weeks to 4 weeks ಅಷ್ಟೇ. ಬಟ್ ಮೈಗ್ರೆಂಟ್ಸ್ ಬಂದು ವಿಂಟರಲ್ಲಿ full winter they will spend here. So ಅದರಲ್ಲಿ ನಿಮಗೆ ವಿಂಟರ್ ಮೈಗ್ರೆಂಟ್ಸಲ್ಲಿ ಹ್ಯಾರಿಯರ್ಸ್ ಬರುತ್ತೆ, ಈಗಲ್ಸ್ ಬರುತ್ತೆ, ಆಮೇಲೆ ಯುರೋಪಿಯನ್ ರೋಲರ್ ಬರುತ್ತೆ. ಸೊ ಈ ಥರ ಬೇಕಾದಷ್ಟು ಪ್ರಭೇದಗಳು ಬರುತ್ತೆ. ಸೊ ವಾಟರ್ ಬರ್ಡ್ಸಲ್ಲಿ ನಿಮಗೆ ಗೂಸ್ಗಳು ಬರುತ್ತೆ, ರೆಡ್ ಕ್ರೆಸ್ಟೆಡ್ ಪೋಚಾರ್ಡ್ ಬರುತ್ತೆ. ಇದೆಲ್ಲ ಮೈಗ್ರೇಟರಿ ಸ್ಪೀಶೀಸಲ್ಲಿ ಬರುತ್ತೆ.
ಈಗ ಹಮ್ಮಿಂಗ್ ಬರ್ಡ್ಗೆ ಬರೋದಾದರೆ ನೀವು ಹೇಳಿದ್ರಿ ಒಂದು 300 ಪ್ರಭೇದಗಳಿದೆ ಹಮ್ಮಿಂಗ್ ಬರ್ಡಲ್ಲಿ ಅಂತ. ನಾವು 300 ಪ್ರಭೇದಗಳನ್ನಂತೂ ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದರಲ್ಲಿ ನೀವು ಹೇಳೋದಾದರೆ ಇಂಪಾರ್ಟೆಂಟ್ಲಿ ತುಂಬ ಸ್ಪೆಷಲ್ ಅನ್ನುವಂಥ ಹಮ್ಮಿಂಗ್ ಬರ್ಡ್ಸ್ನಷ್ಟೇ ನಾವು ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯ. ಅಂಥ ಹಮ್ಮಿಂಗ್ ಬರ್ಡ್ಸ್ನ ಇವತ್ತು ಎಕ್ಸ್ಪ್ಲೈನ್ ಮಾಡ್ಬೋದಾ ಸರ್?
ನಿನ್ನೆ ನಾವು ಎಲ್ಲ ಫೀಡರ್ಗೆ ಬರುವಂಥ ಹಮ್ಮಿಂಗ್ ಬರ್ಡ್ಗಳ ಬಗ್ಗೆ ನಾವು ಮಾತಾಡಿದ್ವಿ. ಅದರಲ್ಲಿ ಸ್ವೋರ್ಡ್ ಬಿಲ್ಲು ಮತ್ತು ಲಾಂಗ್ ಟೈಲು ಇದೆಲ್ಲನೂ ನಾವು ಮಾತಾಡಿದ್ವಿ. ಇವತ್ತು ನಾವು ಸ್ಪೆಷಲ್ ಅಂದರೆ ಅದು ಯಾವುದೇ ಫೀಡರ್ಗೆ ಬರೋದಿಲ್ಲ. It will feed only on the natural flowers. ಒಂಥರ ಆತ್ಮನಿರ್ಭರ್ ಪಕ್ಷಿ ಇದ್ದಂಗೆ ಇದು, ಯಾವುದೇ ಫ್ರೀ ಬೀಸ್ಗೆ ಇದು ಬರೋದಿಲ್ಲ.
ಸೊ ನೀವು ಅದನ್ನು ನೋಡಬೇಕು, ಫೋಟೋ ತೆಗಿಬೇಕು ಅಂತಂದರೆ ಅದರದ್ದು ನ್ಯಾಚುರಲ್ ಹ್ಯಾಬಿಟ್ಯಾಟ್, ಅದರದ್ದು ಯಾವ ಫ್ಲವರಿಗೆ ಬರುತ್ತೆ ಆ ಫ್ಲವರ್ ಹತ್ರ ಹೋಗಿ ನೀವು ಅರ್ಧ ದಿನನೋ ಒಂದು ದಿನನೋ ಫುಲ್ ಕಾಯಬೇಕಾಗತ್ತೆ, ಕಾದು ಅದನ್ನು ಫೋಟೋ ತೆಗಿಬೇಕಾಗತ್ತೆ. So that is the challenge. ಇದರಲ್ಲಿ ನಿಮಗೆ ನಾವು ಎರಡು ಪಕ್ಷಿಗಳು ಮಾಡಿದ್ದು ಅದರಲ್ಲಿ ಹಮ್ಮಿಂಗ್ ಬರ್ಡ್ಸು ಹೈ ಆಲ್ಟಿಟ್ಯೂಡಲ್ಲಿ ಇರುವಂಥದ್ದು. ಹೈ ಆಲ್ಟಿಟ್ಯೂಡ್ ಅಂದರೆ 14,000 ಫೀಟಲ್ಲಿ ಇರುವಂಥದ್ದು. ಇದು ವಾಲ್ಕೆನೋ ಒಂದು ಜಾಗದಲ್ಲಿ ಕೊಲಂಬಿಯಾನಲ್ಲಿ ವಾಲ್ಕೆನೋ ಇದೆ. ಆ ವಾಲ್ಕೆನೋ ನ್ಯಾಷನಲ್ ಪಾರ್ಕ್ ಅಂತಲೇ ಮಾಡಿದ್ದಾರೆ. ಅಲ್ಲಿ ಮಾತ್ರನೇ ಇದು ನಿಮಗೆ ನೋಡೋಕ್ಕೆ ಸಿಗೋದು, ಬೇರೆ ಇನ್ನೆಲ್ಲೂ ಸಿಗಲ್ಲ. This is at a very high altitude of 14,000 feet. So ಇದರಲ್ಲಿ ನಿಮಗೆ mainly very very attractive bird is rainbow bearded thornbill. ಇದು ನ್ಯಾಚುರಲ್ ಫ್ಲವರ್ಸಿಗೆ ಮಾತ್ರನೇ ಬರುತ್ತೆ. ಸೊ ನೀವು ಅಲ್ಲೇ ಹೋಗಿ ಕಾಯಬೇಕಾಗತ್ತೆ. ಮತ್ತು ಇನ್ನೊಂದು ಬಂದು ಬಿಯರ್ಡೆಡ್ ಹೆಲ್ಮೆಟ್ ಕ್ರೆಸ್ಟ್, ಅದೂ ಅಷ್ಟೇ, ಅದು ವಾಲ್ಕೆನೋ ಹತ್ರನೇ ಇರೋದು. ಅದಕ್ಕೂ ನೀವು ಅದ್ರ ಜಾಗಕ್ಕೆ ಹೋಗಿ ಕಾಯಬೇಕಾಗುತ್ತೆ. ಸೊ ಇದೆರಡು ನಿಮಗೆ ಹೈ ಆಲ್ಟಿಟ್ಯೂಡ್ ಹಮ್ಮಿಂಗ್ ಬರ್ಡ್ ಆಯಿತು. ಇನ್ನೆರಡು ಲೋವರ್ ಆಲ್ಟಿಟ್ಯೂಡಲ್ಲಿದೆ. ಲೋವರ್ ಆಲ್ಟಿಟ್ಯೂಡಲ್ಲೂ ಒಂದು ಪರ್ಟಿಕ್ಯುಲರ್ ಫ್ಲವರ್ ಮಾತ್ರ ಬರುತ್ತೆ ಅದು. ಅದರಲ್ಲಿ ಒಂದು ತೊಲಿಮಾ ಬ್ಲಾಸಮ್ ಕ್ರೌನ್ ಅಂತ, ಅದು ನಿಮಗೆ ಆ ತೊಲಿಮಾ ಅಂತ that is the name of the region. ಅದು ಆ ರೀಜನಲ್ಲಿ ಮಾತ್ರನೇ ಇರೋದು. It's may be about 3-4 kilometers ರೇಡಿಯಸಲ್ಲಿ ಅಷ್ಟೇ ಅದಿರೋದು. ಅದು ಬಿಟ್ಟು ಬೇರೆ ಇನ್ನೆಲ್ಲೂ ನೋಡೋಕ್ಕೆ ಸಿಗೋದಿಲ್ಲ ಅಂತ ಅವರು ನಮ್ಮ ಗೈಡು ಹೇಳಿದ್ರದು. ವೆರಿ ಏನು ಫ್ಯೂ ನಂಬರ್ಸ್ ಮಾತ್ರ ಇದೆ. ಅದು ನಿಮಗೆ ಒಂದು yellow colour, particular yellow colour ಫ್ಲವರ್ಗೆ ಬರುತ್ತೆ. ಅದು ಬಿಟ್ಟು ಇನ್ನೆಲ್ಲೂ ಬರೋದಿಲ್ಲ. ನೀವು ಈ ಫ್ಲವರ್ ಹತ್ರನೇ ನಿಂತ್ಕೊಳ್ಳಿ, ಅದು ಎಷ್ಟೊತ್ತಾರು ಆಗಲಿ ನೀವು ವೆಯ್ಟ್ ಮಾಡಬೇಕು ಅಂತ ಹೇಳಿ. So it is like waiting for a VIP. ನಾವು ವೆಯ್ಟ್ ಮಾಡಿದ್ವಿ, ಹಾಫ್ ಡೇ ವೆಯ್ಟ್ ಮಾಡಿದ್ವಿ, ಬಟ್ ಲಕ್ಕಿಲಿ ಬಂತು ಅದು. ಆ ಪಕ್ಷಿ ಅದೇ ಫ್ಲವರ್ಗೆ ಬಂತು. ನಾವು ವೆಯ್ಟ್ ಮಾಡ್ತಾ ಇದ್ದಿದ್ದ ಕಡೆ ಅದರದ್ದು ಕ್ವೈಟ್ ಡೀಸೆಂಟ್ ಫೋಟೋಸ್ ಕೂಡ ತೆಗೆದ್ವಿ. ಸೊ ಫೋರ್ತ್ ಒನ್ ಬಂದು ಪರ್ಪಲ್ ಬ್ಯಾಕ್ಡ್ ಥಾರ್ನ್ಬಿಲ್ ಅಂತ ಇದು. ಇದೂ ಅಷ್ಟೇ very very rare bird. So ಇದು ನಿಮಗೆ ಬ್ಯಾಕ್ ಸೈಡ್ ಬಂದು ಪರ್ಪಲ್ ಕಲರ್ ಇರುತ್ತೆ, ಬೆಲ್ಲಿ ಬಂದು ಗ್ರೀನ್ ಕಲರ್ ಇರುತ್ತೆ. It's a very very rare combination for a humming bird. ಯಾವ ಹಮ್ಮಿಂಗ್ ಬರ್ಡು ಈ ಥರ ಡ್ಯುಯಲ್ ಕಲರಲ್ಲಿ ನೀವು ನೋಡೋದು ತುಂಬ ಕಮ್ಮಿ. ಸೊ ಇದು ಕೂಡ ನಾವು ಮಾಡಿದ್ವಿ. So these are the four very special birds which you have to shoot only in natural environment, not in the feeders.
Humming bird ಕತೆ ತುಂಬಾ ರೋಚಕವಾಗಿದೆ, ಫೈನ್.
ನಿಮ್ಮ ಕತೆನೂ ಸ್ವಲ್ಪ ಹೇಳಿ ಸರ್. ಈಗ ಇಲ್ಲಿಂದ ನೀವು ಸೌತ್ ಅಮೆರಿಕಾಕ್ಕೆ ಹೋಗ್ತೀರಿ, ಅಲ್ಲಿ ಹೋದರೆ ಅಲ್ಲಿ ಭಾಷೆ, ಅಲ್ಲಿ ಆಹಾರ, ಅಲ್ಲಿ ಜನರ ಜೊತೆ ನೀವು ಹೆಂಗೆ ಒಡನಾಡ್ತೀರಿ? ಈಗ ನಮಗೆಲ್ಲ ಇಲ್ಲಿ ಪೂನಾಕ್ಕೋ ಗೋವಾಕ್ಕೋ ಹೋದ್ರೇ ಭಾಷೆ ಸಮಸ್ಯೆ ಬರುತ್ತೆ. ಸೌತ್ ಅಮೆರಿಕಾದಲ್ಲಿ ಹೆಂಗೆ ಮ್ಯಾನೇಜ್ ಮಾಡ್ತೀರಿ ನೀವು?
ಇಲ್ಲಿ ಊಟ ಮತ್ತು ಭಾಷೆ ಇದೆಲ್ಲನೂ ಚಾಲೆಂಜನೇ. ಸೊ ನೀವು ಊಟ ಎಲ್ಲ ಪರ್ಟಿಕ್ಯುಲರ್ ಆಗಿದ್ದರೆ ಸೌತ್ ಅಮೆರಿಕಾಗೆ ಹೋಗ್ಬಿಡಿ ನನ್ ಕೇಳಿದ್ರೆ. ಸೊ ಏನು ಸಿಗುತ್ತೆ ಅದು ತಿನ್ಕೊಂಡು ನೀವು ಬರ್ಡಿಂಗ್ ಮಾಡೋದು, ಫೋಟೋಗ್ರಫಿ ಮಾತ್ರನೇ ಇಂಪಾರ್ಟೆಂಟು. ಅಷ್ಟೇ ನಂದು ಇದು ಟಾರ್ಗೆಟ್ ಅಂದ್ರೆ ಮಾತ್ರನೇ ಸೌತ್ ಅಮೆರಿಕಾಗೆ ಹೋಗಿ. If you are particular about food, don't travel to South America. ಯಾಕೆಂದರೆ ತುಂಬಾ ಕಷ್ಟ. ಯಾವುದ್ರಲ್ಲೂ ಅವರು ಉಪ್ಪು ಖಾರ ಏನೂ ಹಾಕೋದಿಲ್ಲ, ಮತ್ತು ನಮ್ಮ ಥರ ವೆರೈಟೀಸು ಸಿಗೋದಿಲ್ಲ. And it is not correct, you should not expect everywhere. ನನಗೆ ಅನ್ನ ಸಾರೇ ಬೇಕು, ಇಡ್ಲಿ ವಡೆನೇ ಬೇಕು ಅಂತಂದರೆ it is impossible. So ಏನು ಸಿಗುತ್ತೆ ಅದನ್ನು ತಿನ್ಕೊಂಡು ಇರೋದಾದರೆ you can manage. So ನಾವು ಜಾಸ್ತಿ ಅಲ್ಲಿ ಏನಂದರೆ ಫೆಂಟಾಸ್ಟಿಕ್ ಫ್ರೂಟ್ಸ್, ತುಂಬ ಚೆನ್ನಾಗಿ ವೆರೈಟಿ ಆಫ್ ಫ್ರೂಟ್ಸ್ ಸಿಗುತ್ತೆ. Banana, pineapple, papaya, very very tasty fruits ಸಿಗುತ್ತೆ. ಮತ್ತು ಆಲ್ಮೋಸ್ಟ್ ಆಲ್ ವೆಜಿಟೇಬಲ್ ನಮಗೆ ಇಂಡಿಯಾನಲ್ಲಿ ಏನು ಸಿಗುತ್ತೆ ಅದೇ ಥರ ವೆಜಿಟೇಬಲ್ಸು ಸಿಗುತ್ತೆ. So we mainly manage on salads ಮತ್ತು ಫ್ರೂಟು. ಹಾಲು ಸಿಗುತ್ತೆ, ಮೊಸರು ಸಿಗುತ್ತೆ. ಮತ್ತು they are also rice eating. ನಾವೇನು ಮಾಡ್ತೀವಿ, ಹೋಗ್ಬೇಕಾದ್ರೆ ನಮ್ಮದು ಉಪ್ಪಿನಕಾಯಿ, ಚಟ್ನಿ ಪುಡಿ, ಗೊಜ್ಜು ಇದೆಲ್ಲ ತೊಗೊಂಡೋಗ್ತೀವಿ. ಅಲ್ಲಿ ರೈಸ್ ಮಾಡಿಸ್ಕೋತೀವಿ, ಸಲಾಡ್ ಮಾಡಿಸ್ಕೋತೀವಿ, ಫ್ರೂಟ್ಸು, ಮೊಸರು ತೊಗೊಂಡು ಇಟ್ಕೊಂಡಿರ್ತೀವಿ. ಮೊಸರು ಹಾಕ್ಕೊಂಡು ಕಲಸಿ ನಮ್ಮ ಉಪ್ಪಿನಕಾಯಿ ಚಟ್ನಿ ಪುಡಿ ಜೊತೆ ಚಪ್ಪರಿಸ್ಕೋಬೇಕಷ್ಟೆ. ಈ ಥರದ್ರಲ್ಲಿ ನಾವು ಒಂದು ಸತಿ 2022ನಲ್ಲಿ we did 3 countries, 55 days long trip ಅದು. ಅದರಲ್ಲಿ Costa Rica, Ecuador and Peru 55 days ನಾವು ಟ್ರಾವೆಲ್ ಮಾಡಿದ್ದೀವಿ. You can imagine ನಿಮಗೆ ಯಾವ ಥರ ಡೆಡಿಕೇಶನ್ ಬೇಕು, ಊಟ ಇಂಪಾರ್ಟೆಂಟಾ ಅಥವಾ ಬರ್ಡಿಂಗ್ ಇಂಪಾರ್ಟೆಂಟಾ ಅಂತ. ನೀವು ನಿಮಗೆ ಪಕ್ಷಿಗಳು ನೋಡೇನೆ ಅದರಲ್ಲಿ ಹೊಟ್ಟೆ ತುಂಬೋಗ್ಬಿಡುತ್ತೆ. ನಿಮಗೇನು ಊಟ ಎಲ್ಲ ಮಿಸ್ ಮಾಡೋದಿಲ್ಲ. ಯಾವಾಗಲೂ ನಾವು ಇಂಡಿಯಾಗೆ ವಾಪಸ್ ಬಂದೇ ಬರ್ತೀವಿ. ಆಮೇಲೆ ತಿರುಗಿ ನಮ್ಮ ಇಂಡಿಯನ್ ಫುಡ್ಡು, ನಮ್ಮ ದೋಸೆ, ಇಡ್ಲಿ, ವಡೆ, ಅನ್ನ, ಸಾರು ಎಲ್ಲ ಇದ್ದಿದ್ದಾನೆ. Forget about the food, enjoy whatever you get. Fruits, rice, curds ಇದೆಲ್ಲ ತಿನ್ಕೊಂಡು ಮ್ಯಾನೇಜ್ ಮಾಡಿ. ಒಳ್ಳೆ ಬರ್ಡಿಂಗ್ ಪಿಕ್ಚರ್ಸ್ ಆಗುತ್ತೆ, ಅದನ್ನು ಮಾಡಿಕೊಂಡು ಬನ್ನಿ ಸಂತೋಷವಾಗಿ. ಮತ್ತು second, coming to the language, it is a real challenge. ನಿಮಗೆ ಗೈಡು ಇಂಗ್ಲೀಷ್ ಆ್ಯಂಡ್ ಸ್ಪ್ಯಾನಿಷ್ ಮಾತಾಡೋ ಗೈಡ್ ಇದ್ದರೆ ಮಾತ್ರನೇ it will be easy for you. Suppose ಅವನೇನಾದ್ರು English ಬರಲಿಲ್ಲ, ಬರೀ ಸ್ಪ್ಯಾನಿಷ್ ಗೈಡ್ ಅಂತಂದರೆ ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಯಾರಿಗೂ ಒಂದು ಪೈಸದ ಇಂಗ್ಲೀಷು ಅರ್ಥ ಆಗೋದಿಲ್ಲ. ಅದೇ ಬರೀ ಅವರು ಸ್ಪ್ಯಾನಿಷ್ ಮಾತ್ರನೇ ಮಾತಾಡೋದು. ನೀವು ಎಲ್ಲಿ ಹೋದ್ರೂ ಅಷ್ಟೇ, ಸಿಟಿಗೆ ಹೋಗಿ, ವಿಲೇಜ್ಗೆ ಹೋಗಿ, ಟೌನ್ಗೆ ಹೋಗಿ, it is only Spanish. So all over South America except Brazil.
ಬರೀ ಸ್ಪ್ಯಾನಿಷೇ ಮಾತಾಡೋದು. ಇದರಲ್ಲಿ ಬ್ರೆಜಿಲಲ್ಲಿ ಮಾತ್ರ ನಿಮಗೆ ಪೋರ್ಚುಗೀಸ್ ಮಾತಾಡ್ತಾರೆ. ನೀವು Spanish and English speaking guides ಬೇಕಾದಷ್ಟು ಜನ ಇದ್ದಾರೆ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ. ಇಲ್ಲಾಂದರೆ ಯಾರು ಹೋಗ್ಬೇಕಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ಡೆಫಿನೆಟಾಗಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಅರೇಂಜ್ ಮಾಡಿ ಕೊಡ್ತೀನಿ.
ಊಟ ಚಾಲೆಂಜು, ಭಾಷೆನೂ ಚಾಲೆಂಜು, ಬಟ್ ಪಕ್ಷಿ ಬೇಕು ಅಂದರೆ ಅವೆರಡನ್ನೂ ನೀವು ನಿಭಾಯಿಸಲೇಬೇಕು ಅಂತ ಆಯಿತು. ಈಗ coming back to humming bird, ಅದರ ಇನ್ನೊಂದಷ್ಟು ವಿಶೇಷತೆಗಳನ್ನ ಹೇಳ್ಬೋದಾ ಸರ್?
ಹಮ್ಮಿಂಗ್ ಬರ್ಡಲ್ಲಿ ಸ್ಪೆಷಾಲಿಟಿ ಅಂತಂದರೆ it is the one of the most colourful birds in the world. So ಅದಕ್ಕೆ ಇರಿಡಿಸೆಂಟ್ ಕಲರ್ ಅಂತ ಹೇಳ್ತಾರೆ. ಅದು ನಿಮಗೆ ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಕಲರ್ನ ತೋರಿಸತ್ತೆ. ನಿಮಗೆ ಒಂದೇ ಬರ್ಡು ಮೂರು ಆ್ಯಂಗಲಲ್ಲಿ ಈ ಥರ ಹಿಂಗೆ ತಿರುಗಿದಾಗ ಅದರದ್ದು ಡಿಫ್ರೆಂಟ್ ಕಲರ್ಸು ಎಕ್ಸ್ಪೋಸ್ ಆಗುತ್ತೆ. ಅದೇನೇ ಅದರದ್ದು ಸ್ಪೆಷಾಲಿಟಿ ಹಮ್ಮಿಂಗ್ ಬರ್ಡು. ಮತ್ತು ಇದು ಸ್ಮಾಲೆಸ್ಟ್ ಹಮ್ಮಿಂಗ್ ಬರ್ಡು ಮತ್ತು ಲಾರ್ಜೆಸ್ಟು ಇದೆಲ್ಲ ಮಾತಾಡಿದ್ವಿ ನಾವು. ಸೊ ಲೈಫ್ ಸ್ಪ್ಯಾನ್ ಬಗ್ಗೆ ಬಂತು ಅಂದರೆ smallest humming birds 3 to 5 years in the wild. ಮತ್ತು large humming birds like giant humming birds ಇವೆಲ್ಲನೂ 9 to 12 years ಅದರದ್ದು ಲೈಫ್ ಸ್ಪ್ಯಾನ್ ಅಂತ ಹೇಳ್ತಾರೆ. ನಿಮಗೆ ಚಿಕ್ಕ ಬರ್ಡಿಂದ ನೀವು ತೊಗೊಂಡು ಹೋದರೆ ನಿಮಗೆ ಬೇಕಾದಷ್ಟು ವೆರೈಟಿಗಳು ನಿಮಗೆ ನೋಡೋಕ್ಕೆ ಒಂದೊಂದು ಜಾಗದಲ್ಲಿ ಸಿಗತ್ತೆ. ಸೊ ಇದು ನಿಮಗೆ ವರ್ಲ್ಡಲ್ಲೇ highest number of humming bird ಇರೋ ದೇಶ ಅಂದರೆ ಈಕ್ವಡಾರ್. 365 ಹಮ್ಮಿಂಗ್ ಬರ್ಡ್ಸಲ್ಲಿ ಅಬೌಟ್ 150 ನಿಮಗೆ ಈಕ್ವಡಾರಲ್ಲೇ ನೋಡೋಕ್ಕೆ ಸಿಗತ್ತೆ. ಅದೇ, but again it is the low land, ಇದು ಇದರಲ್ಲಿ ಹೈಲ್ಯಾಂಡ್ಸು ಎಲ್ಲನೂ ಸೇರಿ ಅದು. So 150 humming bird species in the Ecuador country. Such a small country has the highest number of humming birds. ಅದಕ್ಕೆ ಹಮ್ಮಿಂಗ್ ಬರ್ಡ್ ಶೂಟ್ ಮಾಡೋರಿಗೆ Ecuador is the main target. So ನಾನು ಅಲ್ಲಿಗೆ 2 ಸತಿ ಹೋಗಿದ್ದೀನಿ ಈಕ್ವಡಾರ್ಗೆ. But we have covered different regions.
ಬೇರೆ ಬೇರೆ ಸ್ಪೀಸೀಸ್ ಫೋಟೋ ಏನು ತೆಗಿತೀರಿ ನೀವು ಹಮ್ಮಿಂಗ್ ಬರ್ಡ್ದು, ಇದು ಒಂದೇ ಏರಿಯಾದಲ್ಲಿರುತ್ತಾ ಅಥವಾ ಬೇರೆ ಬೇರೆ ಏರಿಯಾದಲ್ಲಿರುತ್ತಾ?
ಇಲ್ಲ ಇಲ್ಲ, ಇದು ಡಿಫ್ರೆಂಟ್ ಏರಿಯಾಸ್ಗೆ ಹೋಗಬೇಕಾಗತ್ತೆ ನೀವು. ಇದು Hummingbirds ಬಂದು ಆಲ್ಟಿಟ್ಯೂಡ್ ಸ್ಪೆಸಿಫಿಕ್. ಸೊ ಇವಾಗ ಕ್ಲೌಡ್ ಫಾರೆಸ್ಟ್ ಹಮ್ಮಿಂಗ್ ಬರ್ಡ್ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಾವು ಸ್ವೋರ್ಡ್ ಬಿಲ್ ಪರಿಚಯ ಮಾಡಿಸಿದ್ದೀನಿ. ಆ ಸ್ವೋರ್ಡ್ ಬಿಲ್ ಬಂದು ನಿಮಗೆ 10,000 ಫೀಟ್ ಆಲ್ಟಿಟ್ಯೂಡಲ್ಲಿ ಇರುತ್ತೆ ಕ್ಲೌಡ್ ಫಾರೆಸ್ಟಲ್ಲಿ. ಅದು ಬಿಟ್ಟು ಇನ್ನೆಲ್ಲೂ ನಿಮಗೆ ಅದನ್ನು ನೋಡೋಕ್ಕೆ ಸಿಗೋದಿಲ್ಲ. ಅದೇ ಹ್ಯಾಬಿಟ್ಯಾಟೇ ಬೇಕು ಅದಕ್ಕೆ. ಅವಾಗ ಅವಾಗ ಕ್ಲೌಡ್ ಬರ್ತಾ ಇರುತ್ತೆ, ಫುಲ್ ಕ್ಲೌಡ್ ಕವರ್ ಆಗೋಗುತ್ತೆ, ನಿಮಗೆ ಶೂಟ್ ಮಾಡೋಕ್ಕಾಗಲ್ಲ. ತಿರುಗಿ ನೀವು ವೆಯ್ಟ್ ಮಾಡಬೇಕು. ಆ ಕ್ಲೌಡ್ ಕ್ಲಿಯರ್, ಪಕ್ಷಿ ನಿಮ್ಮ ಮುಂದೆ ಇರುತ್ತೆ, ಬಟ್ ನೀವು ಶೂಟ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಕಂಡೀಷನಲ್ಲಿ ಇರುತ್ತೆ. ಬಟ್ ಒಂದು ಅರ್ಧ ಗಂಟೆ 1 ಗಂಟೆಗೆ ತಿರುಗಿ ಇದು ಕ್ಲೌಡ್ ಕ್ಲಿಯರ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ತಿರುಗಿ ಶೂಟ್ ಮಾಡ್ಬೋದು.
ಮತ್ತು ನೀವು ಈ ಲೋ ಲ್ಯಾಂಡಿಗೆ ಬರಬೇಕಾಗತ್ತೆ. ಸೊ ನಿಮ್ಗೆ ಒಂದು ಜಾಗ, ಒಂದು ಆಲ್ಟಿಟ್ಯೂಡ್ ಸ್ಪೆಸಿಫಿಕ್ ಅಂತ ಹೋದರೆ 4ರಿಂದ 5 ಸ್ಪೀಶೀಸ್ ಒಂದು ಜಾಗದಲ್ಲಿ ಸಿಗತ್ತೆ. ನಾನು 4 ದೇಶ ಓಡಾಡಿ ಅಬೌಟ್ 200 ಸ್ಪೀಶೀಸ್ ನಾನು ಶೂಟ್ ಮಾಡಿದ್ದೀನಿ. ಅದು Costa Rica, Colombia, Ecuador and Peru. ಈ 4 ದೇಶದಲ್ಲಿ ನಾನು ಶೂಟ್ ಮಾಡಿರೋದು ಅಬೌಟ್ 200 ಸ್ಪೀಶೀಸ್ ನಾನು ಕವರ್ ಮಾಡಿದ್ದೀನಿ ಸೋಫಾರ್.
ಹಿಂದಿನ ಎಪಿಸೋಡಲ್ಲಿ ಹೇಳಿದ್ರಿ ಆ ಪಕ್ಷಿ ಒಂದು ಸೆಕೆಂಡ್ಗೆ 80 ಸಾರಿ ರೆಕ್ಕೆ ಬಡಿಯುತ್ತೆ ಅಂತ.
ಹೌದು.
ಸೊ ಅಷ್ಟು ಸ್ಪೀಡಾಗಿ ರೆಕ್ಕೆ ಬಡಿಯುತ್ತೆ ಅಂದರೆ ಹಾರ್ಟ್ ಬೀಟ್ ಎಷ್ಟಿರ್ಬೋದು?
ಅದರದ್ದು ರೆಸ್ಟಿಂಗ್ ಟೈಮಲ್ಲಿ it is 80, minimum heart rate is 80. ಅದರದ್ದು ಹೈ ಆ್ಯಕ್ಟಿವಿಟಿ ಫ್ಲೈಟು ಇದೆಲ್ಲ ಮಾಡ್ಬೇಕಾದ್ರೆ it goes up to 1260 per minute.
Per minute.
ಹೌದು. ಸೊ ನಮಗೆ ಕಂಪೇರ್ ಮಾಡಿದ್ರೆ ಹ್ಯೂಮನ್ ಬೀಯಿಂಗ್ಗೆ ನಮ್ಮದು ಆ್ಯಾವ್ರೇಜ್ is 72 per minute, ಅದು 1260ಗೆ ಹೋಗುತ್ತೆ. ಸೊ you can imagine. ಅದಕ್ಕೆ ಅದರದ್ದು ಅಷ್ಟು ಹೈ ರೇಟ್ ಆಫ್ ಮೆಟಬಾಲಿಸಮು, ಮತ್ತು ಅದರದ್ದು consumption of energy is also very high. So ಅದಕ್ಕೆ ಕಾನ್ಸ್ಟೆಂಟಾಗಿ ಅದು ಫೀಡ್ ಮಾಡ್ತಾನೇ ಇರುತ್ತೆ.
ಹಮ್ಮಿಂಗ್ ಬರ್ಡ್ ಬಗ್ಗೆ ತುಂಬ ವಿಷಯಗಳನ್ನ ನಮ್ಗೆ ಹೇಳಿದ್ರಿ. ನಮಗೆ ಈ ಬರ್ಡ್ ಹೆಸರು ಕೇಳಿದ್ವಿ ಎಲ್ಲೆಲ್ಲೋ, ಹಮ್ಮಿಂಗ್ ಬರ್ಡ್ ಹಮ್ಮಿಂಗ್ ಬರ್ಡ್ ಅಂತ ಯಾವ್ದಾವ್ದೋ ಇದ್ರಲ್ಲಿ ಬಿಟ್ಟರೆ ನೋಡಿರಲಿಲ್ಲ, ಅದ್ರ ಬಗ್ಗೆ ವಿಷಯ ಅಂತೂ ಗೊತ್ತೇ ಇರಲಿಲ್ಲ. ಮೊದಲನೇದಾಗಿ ಇಷ್ಟು ವಿಷಯ ಹಂಚ್ಕೊಂಡಿದ್ದಕ್ಕೆ thank you. Thank you ಅಂತ ಹೇಳ್ತಾ ಇರೋದು ಈ ಎಪಿಸೋಡಿಗೆ ಮಾತ್ರ, ನಿಮ್ಮನ್ನು ಅಷ್ಟು ಸುಲಭಕ್ಕೆ ಬಿಡಲ್ಲ.
<laughs> My pleasure always. So
So ನಮ್ಮ ವೀಕ್ಷಕರಿಗೆ ನೀವೊಂದು ಪ್ರಾಮಿಸ್ ಮಾಡಿ ಸರ್, ನೆಕ್ಸ್ಟ್ ಎಪಿಸೋಡ್ ಯಾವುದು?
next episode one more very beautiful bird, trogons ಮಾಡೋಣ. So trogons of the world ಅಂತಲೇ ಮಾಡೋಣ. ಸೊ ಇಂಡಿಯಾನಲ್ಲಿ 3 ಥರ ಇದೆ, ಮತ್ತು ಬೇರೆ ನಾನು ಸೌತ್ ಅಮೆರಿಕಲ್ಲೂ ಶೂಟ್ ಮಾಡಿದ್ದೀನಿ, ವಿಯೆಟ್ನಾಮಲ್ಲಿ ಶೂಟ್ ಮಾಡಿದ್ದೀನಿ, ಅದೆಲ್ಲನೂ ಸೇರಿಸಿ ನೆಕ್ಸ್ಟ್ ಎಪಿಸೋಡು ಮಾಡೋಣ. ಸೊ ಇದು one of the very very beautiful bird, trogons.
Thank you sir.
Sir, my pleasure.
ಮುಂದಿನ ಎಪಿಸೋಡಲ್ಲಿ ಟ್ರೋಗನ್ ಬರ್ತಾ ಇದೆ, ಕಾಯ್ತಾ ಇರಿ. Thank you, ನಮಸ್ಕಾರ.
ನಮಸ್ಕಾರ.